ಅದೇನಕ್ಕೆ? ಹ್ಞೂ, ಏನಕ್ಕವ ಅದು? ನೀನು ನನ್ನ ಫೋಟೋ ತೆಗಿತಿಲ್ಲ ಚಿನ್ನಮ್ಮ. ನೀನು ತಿನ್ನು, ಹಣ್ಣು ತಿನ್ನು.
ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ Jyothi. Welcome to JyothiEasyKitchen. ಇದು ನನ್ನ ಸೋಮವಾರದ ವ್ಲಾಗ್. ಮಾರ್ನಿಂಗೇ ಶುರು ಮಾಡೋಣ ಅಂದ್ಕೊಂಡೆ, ಬಟ್ ಆಗಿಲ್ಲ. 12 ಓ ಕ್ಲಾಕ್ ಮೇಲೆ ಶುರು ಮಾಡಿದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡಿ ಲೇಟ್ ಆಯ್ತು ಇವತ್ತು ಸ್ವಲ್ಪ. ಅದಕ್ಕೋಸ್ಕರ ಚಿನ್ನಮ್ಮ ಅಷ್ಟರಲ್ಲಿ ಮಲಗಿದ್ದೆದ್ಲು. ತಿಂಡಿ ತಿನ್ನಿಸಿ ಸ್ನಾನ ಮಾಡಿಸಿ ಅವಳಿಗೂ ಸ್ವಲ್ಪ ಹಣ್ಣು ಕೊಟ್ಟು ಕೂರಿಸಿದ್ದೆ, ತಿಂತಾಯಿದ್ಲು. ಹಾಗೆ ನೆಕ್ಸ್ಟ್ ನಾನಿಲ್ಲಿ ಪೂಜೆ ಮಾಡಿದ್ದು ಕೂಡ ಲೇಟ್ ಆಯ್ತು ಇವತ್ತು. ಅಮ್ಮನೇ ಬೆಳಗ್ಗೆನೇ ದೀಪ ಹಚ್ಚಿದ್ರು. ಹಾಗೆ ಸುಮ್ಮನೆ ಗಂಧದ ಕಡ್ಡಿ ಹಚ್ಚಿ ಸಣ್ಣದಾಗಿ ಪೂಜೆ ಮಾಡಿದೆ. ನೆಕ್ಸ್ಟ್ ಇಲ್ಲಿ ಅಮ್ಮ ಹೊರಗಡೆ ಹೋಗಿದ್ರು ಸಿಟಿಗೆ. ಅಲ್ಲಿಂದ ಬಂದು ಸ್ವಲ್ಪ ತರಕಾರಿ, ಈರುಳ್ಳಿ ಎಲ್ಲ ತಗೊಬಂದಿದ್ರು. ಅದನ್ನೆಲ್ಲ ಎತ್ತಿಕೋಣ ಅಂದರೆ ಅಷ್ಟರಲ್ಲಿ ನನ್ನ ಮಗ ಬಂದಿದ್ದ. ಮಳೆ ಬರ್ತಾಯಿತ್ತು ಹೊರಗಡೆ ಬೇರೆ, ಮನೆಯಲ್ಲೇ ಇರಪ್ಪ ಅಂತೇಳಿ ಸ್ವೆಟ್ರೆಲ್ಲ ಹಾಕಿ ಕೂರಿಸಿದ್ರೆ ಅಮ್ಮ ನಾನು ಹೆಲ್ಪ್ ಮಾಡ್ತೀನಿ ಅಂತ ಬಂದು ಹೆಲ್ಪ್ ಮಾಡ್ತಾಯಿದ್ದ. ಹೂವನ್ನೆಲ್ಲ ತಂದಿದ್ರು, ಅದನ್ನೆಲ್ಲ ಟಪ್ಪರ್ವೇರ್ಗೆ ಹಾಕಿ ಎತ್ತಿಕೊಳ್ಳೋಣ ಅಂದ್ಕೊಂಡು ಹೋಗ್ತಾಯಿದ್ದೆ. ಅಷ್ಟರಲ್ಲಿ ಚಿನ್ನಿಮ ಎದ್ದೇ ಬಿಟ್ಲು. ಮಲಗಿದ್ದು ಜಾಸ್ತಿ ಹೊತ್ತು ಮಲಗೇ ಇಲ್ಲ ಇವತ್ತು. ಅವಳಿಗೂ ಕೂಡ ಸ್ವೆಟ್ರ್ ಹಾಕಿದ್ದೆ. ತುಂಬಾ ಚಳಿ, ಮನೆಯೊಳಗಡೆ ಇದ್ರೂ ಸ್ವಲ್ಪ ಚಳಿನೇ ಆಗ್ತಿದೆ, ಅದಕ್ಕೋಸ್ಕರ ಸ್ವೆಟ್ರ್ ಹಾಕಿ ಕೂರಿಸಿದ್ದೆ ಇಬ್ರಿಗೂ. ಇವಳು ಅವ್ನು ನಾನು ಮಾಡ್ತೀನಿ ಅಮ್ಮ ಅಂದರೆ ಇವಳು ಅಮ್ಮ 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 ನಾನು ನಾನು ಅಂತ ಇರ್ತಾಳೆ ಮಾಡೋಕ್ಕೆ. ನೋಡಿ ಹೇಗೆಲ್ಲ ತೀಟೆ ಮಾಡ್ತಾ ಇದ್ದಾಳೆ, ಕೀಟ್ಲೆ ಮಾಡ್ಕೊಂಡು ಕೂತಿರ್ತಾಳೆ. ಏನು ಕೆಲಸ ನೀಟಾಗಿ ಮಾಡಿಸ್ಕೊಡಲ್ಲ, ಆದ್ರೂ ಗ್ಯಾಪ್ ಗ್ಯಾಪಲ್ಲೇ ಮಾಡ್ಕೊತಾ ಇರ್ತೀನಿ. ಹೂವನ್ನೆಲ್ಲ ತೆಗೆಯುವಾಗ ಎಲ್ಲ ಟಪ್ಪರ್ ಬಾಕ್ಸ್ಗೆ ಹಾಕಿ ಇಡೋವಾಗೆಲ್ಲ ಕೇಳಿದ್ಲು. ನಾನು ಅವಳು ಫ್ರೂಟ್ಸ್ ತಗೋ ಅಂತ ಹೇಳಿದ್ದಕ್ಕೆ ಫ್ರೂಟ್ಸ್ ಎತ್ಕೊಂಡು ತಿನ್ನೋಕೆ ಹೋಗ್ತಾಯಿದ್ಲು. ಕೊನೆಗೆ ಅದನ್ನು ತಿಂದಿಲ್ಲ, ಉಗಿದ್ಬಿಟ್ಲು. ಭವಿ ಈ ಕಡೆ ನಾನು ಬೀನ್ಸ್ ಕಟ್ ಮಾಡ್ತೀನಿ ಅಮ್ಮ ಸಂಜೆ ಊಟಕ್ಕೆ ಅಂತೇಳಿ ಒಂದೇ ಒಂದು ಬೀನ್ಸ್ ಎತ್ಕೊಂಡು ಕಟ್ ಮಾಡ್ತಾಯಿದ್ದ. ಅಷ್ಟರಲ್ಲಿ ಇವಳು ಇಳಿತೀನಿ ಅಮ್ಮ ಅಂದ್ಬಿಟ್ಟು ಇಳ್ದು ಹೊರ್ಟೋಗ್ಬಿಟ್ಲು. ನೆಕ್ಸ್ಟ್ ಅವನೇ ಆ ಬನಾನ ತಿನ್ಕೊಂಡು ಆ ಚಿನಿಮಾ ತಿಂದೇ ಇಲ್ಲ ಕೊನೆಗೂ. ಬೀನ್ಸ್ ಕೂಡ ತುಂಬ ಚೆನ್ನಾಗಿತ್ತು. ಅಮ್ಮ ಎಲ್ಲಿ ತಂದಿದ್ರು ಸಿಟಿಲಿ, ಬಟ್ ಚೆನ್ನಾಗಿತ್ತು. ಅದನ್ನೆಲ್ಲ ಕವರ್ಗೆ ಹಾಕಿ ಎತ್ತಿಕೊಂಡೆ ಫ್ರಿಜ್ಜಿಗೆ. ಭವಿ ಅವರೆಕಾಳು ಬಿಡಿಸ್ತೀನಿ ಅಮ್ಮ, ಬೀನ್ಸ್ ಎಲ್ಲ ಎತ್ತಿಕ್ಬಿಟ್ನಲ್ಲ ಈಗ ಅವರೆಕಾಳು ಬಿಡಿಸ್ತೀನಿ ಅಂದ್ಕೊಂಡು ಅವರೆಕಾಯಿ ತೊಗೊಬಂದಿತ್ತು. ಇದು ಅವರೆಕಾಯಿ ಸೀಸನಲ್ಲಲ್ಲ, ಬಟ್ ಆದರೂ ತಂದಿದ್ರು, ತುಂಬ ಚೆನ್ನಾಗಿತ್ತು. ಮತ್ತು ಅಲಸಂದೆ ಕಾಳು ಕೂಡ ತಂದಿದ್ರು, ಅದನ್ನು ಕೂಡ ಚೆನ್ನಾಗಿತ್ತು. ಅದನ್ನೆಲ್ಲ ಬಿಡಿಸಿ ಎತ್ತಿಕೊಂಡ್ವಿ. ಮತ್ತು ರಾತ್ರಿ ಊಟಕ್ಕೆ ಮೆಂತ್ಯ ಚಪಾತಿ ಮಾಡೋಣ ಅಂದ್ಬಿಟ್ಟು ಮೆಂತ್ಯ ಚಪಾತಿ ಹಿಟ್ಟು ಮೊದಲೇ ಕಲಸಿಟ್ಟಿದ್ದೆ. ಚಿನ್ನಿಮ ಅಷ್ಟರಲ್ಲಿ ಬಂದು ಇದು ಮಾಡಿ ಎಲ್ಲ ಡಿಸ್ಟರ್ಬ್ ಮಾಡ್ತಾಳೆ ಅಡುಗೆ ಮನೇಲಿ ಅಂತೇಳಿ ಬೇಗನೆ ಸ್ವಲ್ಪ ಕಲಸಿಟ್ಕೊಂಡ್ಬಿಡ್ತೀನಿ. ಅವಳು ಆಚೆಗಡೆ ಹೋಗಿದ್ದಾಗ, ಆಚೆಗಡೆನೋ ಇಲ್ಲ ಯಾರ ಜೊತೆಲಾದರೂ ಆಟಾಡ್ತಾ ಇದ್ದಾಗ ಅಡುಗೆ ಮನೆಗೆ ಬಂದು ಎಷ್ಟಾಗುತ್ತೋ ಅಷ್ಟು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ ರಾತ್ರಿ ಊಟಕ್ಕೆ. ಮತ್ತು ರಾತ್ರಿ ಅಮ್ಮ ಚಪಾತಿ ಒತ್ತುತ್ತಾಯಿದ್ರು, ನಾನು ಟೊಮೊಟೊ ಚಟ್ನಿ ಮಾಡ್ತಾಯಿದ್ದೆ. ನಿಮಗೆ ಟೊಮೊಟೊ ಚಟ್ನಿನೂ ಕೂಡ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಇನ್ನೂ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ವೀಡಿಯೋ ನಾನು ಅದನ್ನೇ ಹಾಕ್ತೀನಿ. ಇಲ್ಲಿ ನಾನು ಚಪಾತಿನೂ ಕೂಡ ನಾನೇ ಒತ್ತುತ್ತೀನಿ ಅಂತೇಳಿ ಅಮ್ಮ ಅಮ್ಮ ಅಂತೇಳಿ ಒತ್ತುತ್ತಾಳೆ ನೋಡಿ.
ಒತ್ತು ಒತ್ತು.
ನಾನು ಸ್ವಲ್ಪ ಹೊತ್ತು ತಿನ್ಕೊಡು. ನಾನು ಸ್ವಲ್ಪ ಹೊತ್ತು ತಿನ್ಕೊಡವಾ?
ಒತ್ತು ನೀನು.
ಪ್ಲೀಸ್ ಚಿನಿ, ಪ್ಲೀಸ್ ಚಿನಿ. ಇರಬೇಕಾ? ಆಮೇಲೆ ಕೊಡ್ತೀಯಾ?
ನಾನು ಸ್ವಲ್ಪ ಹೊತ್ತು ತಿನ್ಕೊಡವ. ಒತ್ತು ಒತ್ತು, ಬೇಗ ಬೇಗ ಮಾಡಿ.
ಬೇಗ ಹೊತ್ತು ಆಯ್ತು.
ಈಗ ನಿಂಗೆ. ಗೊತ್ತು.
ಚಪಾತಿ ರೆಡಿ ಆಗಿದೆ. ಈ ಕಡೆ tamato chatni ಕೂಡ ನಂದು ಆಯಿತು. ಚಿನಿಮಾ ಚಪಾತಿ ಚಿನಿಮಾ ಜೊತೆಲಿ ಆಡ್ಕೊಂಡು ಚಪಾತಿ ಮಾಡಿದ್ದಾಯ್ತು ಇವತ್ತು. ತುಂಬಾ ಚೆನ್ನಾಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.